Audio Jungle.
ಬಲಿಷ್ಠ.
ಸ್ಟಾರ್ಟ್ ಮಾಡೋದು.
ಮಾಡಿ ಮಾಡಿ.
ಎಲ್ರಿಗೂ ನಮಸ್ಕಾರ. BLD ಸಂಸ್ಥೆಯ AVS Ayurveda ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಗೆ ತಾವೆಲ್ಲ ಪತ್ರಿಕೋದ್ಯಮದ ಮತ್ತು ಸುದ್ದಿವಾಹಿನಿ ಬಳಗದ ಎಲ್ಲ ಸದಸ್ಯರಿಗೂ ಕೂಡ ಆತ್ಮೀಯವಾಗಿ ನಾನು ಈ ಪ್ರೆಸ್ ಮೀಟ್ಗೆ ಸ್ವಾಗತಿಸ್ತೇನೆ. ತಮಗೆಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ಕಳೆದ 1933ರಲ್ಲಿ ಪ್ರಾರಂಭವಾದ ಈ 55ರಲ್ಲಿ ಪ್ರಾರಂಭವಾದ ಈ ಸಂಸ್ಥೆಯು BLD ಸಂಸ್ಥೆಯ ತೆಕ್ಕೆಗೆ ಬಂದ ಮೇಲೆ ಸಾಕಷ್ಟು ಅಭಿವೃದ್ಧಿ ಪಥದತ್ರ ಸಾಗ್ತಾ ಇದೆ. ಹೊಸದಾಗಿ ನವೀನವಾಗಿ ಕಳೆದ ಜುಲೈ 27ರಂದು ಹೈಟೆಕ್ ಪಂಚಕರ್ಮ ಆಯುರ್ವೇದ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಲಾಗಿದ್ದು, ಆ ಹೆಚ್ಚಿನ ಸೌಲಭ್ಯಗಳ ಕುರಿತು ವಿಜಯಪುರದ ಹಾಗೂ ಸುತ್ತಮುತ್ತಲಿನ ಜನತೆಗೆ ಈ ಹೊಸ ಆಸ್ಪತ್ರೆಯ ಸೌಲಭ್ಯಗಳ ಕುರಿತು ಮಾಹಿತಿ ದೊರಕುವಂತೆ ಮಾಡಲು ತಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದ್ದು, ಆ ಸೌಲಭ್ಯಗಳ ಕುರಿತು ನಾವು ಹೆಚ್ಚಿನ ವಿಸ್ತೃತ ವರದಿಯನ್ನು ತಿಳಿಸುವ ಸಲುವಾಗಿ ಈ ಪ್ರೆಸ್ ಮೀಟನ್ನು ಕರೆದ ಉದ್ದೇಶವಾಗಿದೆ. ನನ್ನ ಜೊತೆ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು ಹಾಗೂ ಪ್ರಖ್ಯಾತ ಆಯುರ್ವೇದ ವೈದ್ಯರು ಆದ ಡಾಕ್ಟರ್ ಸಂಜಯ್ ಕಡ್ಲಿಮಟ್ಟಿಯವರು ಜೊತೆಗಿದ್ದಾರೆ. ಅವರು ಆಸ್ಪತ್ರೆಯ ನವೀನ ಮಾದರಿ ಆಸ್ಪತ್ರೆಯಾಗಿ ರೂಪುಗೊಂಡ ಬಗ್ಗೆ ತಮಗೆಲ್ಲ ಇಂದಿನ ದಿವಸ ವಿವರಿಸಲಿದ್ದಾರೆ. ನಾನು ಡಾಕ್ಟರ್ ಅಶೋಕ್ ಪಾಟೀಲ್, KLE ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿ ಕಳೆದ ಜೂನ್ 2ರಂದು ಪ್ರಾಂಶುಪಾಲರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕಾಲೇಜಿನ ಬಗ್ಗೆ ಡಾಕ್ಟರ್ ಸಂಜಯ್ ಕಡ್ಲಿಮಟ್ಟಿಯವರು ಮಾತನಾಡಿದ ನಂತರದಲ್ಲಿ ಕಾಲೇಜಿನ ಬಗ್ಗೆ ಕಿರು ಪರಿಚಯವನ್ನು ತಮಗೆ ಮಾಡಲಿದ್ದೇನೆ. ಈಗ ಡಾಕ್ಟರ್ ಸಂಜಯ್ ಕಡ್ಲಿಮಟ್ಟಿ ಅವರಿಗೆ ಹೈಟೆಕ್ ಆಯುರ್ವೇದ ಆಸ್ಪತ್ರೆ ಇದು ನಡೆದು ಬಂದ ದಾರಿ ಹಾಗೂ ಪ್ರಸಕ್ತ ಸೌಲಭ್ಯಗಳ ಬಗ್ಗೆ ವಿಸ್ತೃತವಾದ ವರದಿಯನ್ನು ಕೊಡಬೇಕಂತ ಅವರ ಹತ್ರ ಕೇಳ್ಕೊಳ್ತಾ ಇದ್ದೇನೆ ಸರ್.
ಎಲ್ಲ ಪತ್ರಕರ್ತ ಬಾಂಧವರಿಗೆ ನಮಸ್ಕಾರಗಳು. ಕೆಲವೊಂದು ಫ್ಯಾಮಿಲಿಯರ್ ಫೇಸಸ್ ಇದ್ದಾವೆ, ಯಾಕಂದರೆ ನಾವು ಕಳೆದ 2018ರಲ್ಲಿ ನಮ್ಮ ಆಯುರ್ವೇದ ಆಸ್ಪತ್ರೆಗೆ ಸುಮಾರು 6 ದೇಶಗಳಿಂದ, ಅಂದರೆ ಅಮೆರಿಕ, ರಷ್ಯಾ, ಯುಕ್ರೇನ್, ಪೆರು ದೇಶದಿಂದ ರೋಗಿಗಳು ಆಯುರ್ವೇದ ಒಂದು ಚಿಕಿತ್ಸೆಯನ್ನು ಅರಿಸಿ ಇಲ್ಲಿಗೆ 2018ರಲ್ಲಿ ಬಂದಿದ್ದರು. ಅವಾಗೂ ಕೂಡ ನಾವು ಮತ್ತು ನಮ್ಮ BLD ಸಂಸ್ಥೆಯ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸುನೀಲ್ ಗೌಡ ಪಾಟೀಲ್ ಸರು ಒಂದು ಪತ್ರಿಕಾ ವರದಿ ಗೋಷ್ಠಿಯನ್ನು, ಸುದ್ದಿಗೋಷ್ಠಿಯನ್ನು ಮಾಡಿದ್ವಿ. ಈಗ ಮತ್ತೆ ಒಟ್ಟು 4 ವಿದೇಶಿ ಪ್ರಜೆಗಳು ನಮ್ಮ ಈ ಆಯುರ್ವೇದ ಮಹಾವಿದ್ಯಾಲಯಕ್ಕೆ, BLD Ayurveda ಆಸ್ಪತ್ರೆಗೆ ಪಂಚಕರ್ಮ ಚಿಕಿತ್ಸೆಗಾಗಿ ಕಳೆದ 4 ವಾರಗಳಿಂದ ಇಲ್ಲಿ ಬಂದಿರುತ್ತಾರೆ. ಅದರಲ್ಲಿ ವಿಶೇಷವಾಗಿ ಇಬ್ಬರು ಪ್ರಜೆಗಳು ಸೌತ್ ಅಮೆರಿಕಾ ದೇಶದ ಪೆರು, ಸೌತ್ ಅಮೆರಿಕಾದ ಪೆರು ದೇಶದಿಂದ ಬಂದಿದ್ದಾರೆ. ಆಮೇಲೆ ಇನ್ನಿಬ್ಬರು ಅಮೆರಿಕದ ಟೆಕ್ಸಸ್ ಪ್ರಜೆಗಳಾಗಿದ್ದು ಅವರು NRI ಅನಿವಾಸಿ ಭಾರತೀಯರಾಗಿದ್ದಾರೆ. 4 ಜನ ಕಳೆದ ಒಂದು 4 ವಾರಗಳಿಂದ ನಮ್ಮ BLD Ayurveda ಆಸ್ಪತ್ರೆಯಲ್ಲಿ ಒಂದು ಶಾಸ್ತ್ರೀಯ ಪಂಚಕರ್ಮ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಅದರಲ್ಲಿಯೂ ಈ ಪೆರು ದೇಶದ ಒಬ್ಬ ಪ್ರಜೆ ಬೋರಿಸ್ ವೆರಾ ಅಂತ ಹೇಳಿ, ಕಳೆದ ಬಾರಿ ಬಂದಾಗ ನೀವು ಅವ್ರದ್ದು ಒಂದು ವಿಸ್ತೃತವಾದ ವರದಿಯನ್ನು ಕೂಡ ನಿಮ್ಮ ಮೀಡಿಯಾದಲ್ಲಿ ಪಬ್ಲಿಷ್ ಮಾಡಿದ್ರಿ. ಅವರಿಗೆ ಒಂದು ವಿಶೇಷವಾದ ಕಾಯಿಲೆ ಅಂದರೆ ಏವ್ಯಾಸ್ಕುಲರ್ ನೆಕ್ರೋಸಿಸ್ ಅಂತ, ಈ ಸೊಂಟದಲ್ಲಿರ್ತಕ್ಕಂಥ ಚಪ್ಪೆ ಎಲುಬು ಅಂತ ಏನು ಹೇಳ್ತೀವಿ, ಅದಕ್ಕೆ ರಕ್ತಹೀನತೆಯಿಂದ ಅದು ಸ್ವಲ್ಪ ಒಣಕೊಂತ ಹೋಗ್ತದೆ. ಅದಕ್ಕೆ ಈವನ್ ಅಮೆರಿಕ ಆಗಲಿ ಸೌತ್ ಅಮೆರಿಕಾದಾಗಲಿ ಹಿಪ್ ರಿಪ್ಲೇಸ್ಮೆಂಟ್ ಅಂತ ಜಾಯಿಂಟ್ ರಿಪ್ಲೇಸ್ಮೆಂಟೇ ಮಾಡ್ತಾರೆ. ಅದಕ್ಕೆ ಸುಮಾರು ಒಂದು 10 ಲಕ್ಷಗಳ ಖರ್ಚಿದೆ. ಅದಕ್ಕೆ ಅವರು ಇಂಡಿಯನ್ ಎಂಬಸಿ, ಭಾರತೀಯ ದೂತಾವಾಸ ಪೆರುದಲ್ಲಿ ನನಗೆ ಆಪ್ರೇಷನ್ ಬೇಡ, ಇದಕ್ಕೆ ಏನಾದರೂ ಒಂದು ಆಲ್ಟರ್ನೇಟಿವ್ ಒಂದು ಚಿಕಿತ್ಸೆ ಇದ್ದರೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಹೋದಾಗ ಆಯುರ್ವೇದ ಬಗ್ಗೆ ತಿಳ್ಕೊಂಡು ಅಲ್ಲಿ ನಾನು ಒಂದು 2-3 ದೇಶಕ್ಕೆ ಆಯುರ್ವೇದ ಕಲಿಸ್ಲಿಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಯ ದೂತಾವಾಸದಲ್ಲಿ ನನ್ನ ರೆಫರೆನ್ಸ್ ಕೊಟ್ಟರು ಅವ್ರಿಗೆ. ಇಲ್ಲಿ ಅವರು ಬಿಜಾಪುರದಲ್ಲಿ ಡಾಕ್ಟರ್ ಸಂಜಯ್ ಕಡ್ಲಿಮಠ ಇದ್ದಾರೆ, ಅವರು PhD ಜಾಮನಗರದಿಂದ ಮಾಡಿದ್ದಾರೆ ಅಂತ ಹೇಳಿ. ಅವಾಗ 2018ರಲ್ಲಿ ಪ್ರಥಮ ಬಾರಿಗೆ, ಅವಾಗ ನೀವು ಕೆಲವೊಂದಿಷ್ಟು ಮೀಡಿಯಾದವರು ನೀವೆಲ್ಲ ಬಂದಿದ್ದೀರಿ, ನೋಡಿದಿರಿ. ಅವನು ಆ್ಯಕ್ಚುಲಿ ಬಗಲು ಬಿಡಿ ಕ್ರಚ್ ಹಿಡ್ಕೊಂಡು ಆಡತ್ತಿದ್ದ. ಈಗ ಮೊನ್ನೆ ಸಲ ಬಂದಾಗ ಉಪ್ಲಿ ಬುರ್ಜ್ ಹತ್ತಿದ್ದಾನೆ, ಕ್ರಚ್ ಬಿಟ್ಟೆ ಉಪ್ಲಿ ಬುರ್ಜ್ ಹತ್ತಿದ್ದಾನೆ, ಆಪರೇಷನ್ ಇಲ್ಲದೇ ನಮ್ಮ ಪಂಚಕರ್ಮದಲ್ಲಿ. ಅವರು ನಿಮ್ಮ ಹತ್ರ ಮಾತಾಡೋಕ್ಕೆ ಖುಷಿಯಾಗಿ ಹೇಳ್ತಾ ಇದ್ದಾನೆ. ನಾನು ಭಾರತೀಯ ದೂತಾವಾಸ ಪೆರು ದೇಶಕ್ಕೆ ಬಹಳ ಧನ್ಯವಾದ ಹೇಳ್ತೇನೆ, ಯಾಕಂದರೆ ವಿತೌಟ್ ಆಪರೇಷನ್ ನನ್ನ ಒಂದು ಜೀವನ ಬದಲಾಯಿಸಿದ ಪಂಚಕರ್ಮ ಅಂತ ಹೇಳಿ. ಅವ್ರ ತಾಯಿಯು ಕೂಡ 78 ವರ್ಷ, ಗ್ಲಾಡಿಯಾ ವೆರಾ ಅಂತ ಹೇಳಿ. ಅವರಿಗೆ ವಯಸ್ಸಹಜವಾದ ಸ್ವಲ್ಪ ನಿದ್ರಾಹೀನತೆ, ಮರುವು ಅಥವಾ ಜಾಯಿಂಟ್ ಪೇನ್ಗಳೆಲ್ಲ ಇದ್ದು, ಅವರು ಈ ಎರಡನೇ ಸಲ ಬಂದಿದ್ದರು 2018ರಂತ. ಅವರು 2021ರಲ್ಲಿ ಬರಬೇಕಾಗಿತ್ತು, ಆದರೆ ಕೋವಿಡ್ ಇರೋದ್ರಿಂದ ಅವರಿಗೆ ಸ್ವಲ್ಪ ವೀಸಾ ಪ್ರಾಬ್ಲಮ್ ಆಗಿತ್ತು. ಆದ್ದರಿಂದ ಸೆಕೆಂಡ್ ವೇವ್ ಥರ್ಡ್ ವೇವ್ ಅಂತ ಹೇಳಿ ಈಗ ಮತ್ತೆ ಈ ಸರ್ತಿ ಬಂದು ಒಂದು ವಾರ ಆಯಿತು. ಈಗ ನಾಳೆ ಬುಧವಾರ ಅವರು ತಮ್ಮ ದೇಶಕ್ಕೆ ಖುಷಿ ಖುಷಿಯಿಂದ ವಾಪಸ್ ಹೋಗ್ತಾ ಇದ್ದಾರೆ.
ಅದರೊಂದಿಗೆ ಅವ್ರ ತಾಯಿಗೂ ಕೂಡ ವಯೋಸಹಜವಾದ ಸ್ವಲ್ಪ ನಿದ್ರಾಹೀನತೆ ಅಥವಾ ಅಲ್ಪ ಸ್ವಲ್ಪ ಮರಿಗುಳಿತನ ಹಾಗೂ 78 ವಯಸ್ಸಾದ ಮೇಲೆ ಸ್ವಲ್ಪ ಜಾಯಿಂಟ್ ಪೇನ್ ಎಲ್ಲ ಇರ್ತದೆ. ಅವರು ಖುಷಿ ಖುಷಿಯಿಂದ ಈ ಸಲ ಪಂಚಕರ್ಮ ಮಾಡಿಸ್ಕೊಂಡು ಒಂದು ತಿಂಗಳ ನಮ್ಮ ಆಸ್ಪತ್ರೆಯ ಒಂದು ಸೇವೆಯಿಂದ ಬಹಳ ಖುಷಿಯಾಗಿ ಒಂದು ಒಳ್ಳೆಯ ಒಂದು ಮತ್ತೆ ನಾವು ವರ್ಷ ವರ್ಷ ಬರ್ತೀವಿ ಈ ಥರ ಅಂತೇಳಿ ಫೀಡ್ಬ್ಯಾಕ್ ಕೊಟ್ಟು ಹೋಗಿದ್ದಾರೆ. ಅದರೊಂದಿಗೆ ಈಗ ನಮ್ಮ ಪ್ರಾಂಶುಪಾಲರು ಹೇಳಿದ ಹಾಗೆ ಸನ್ಮಾನ್ಯ ಅಧ್ಯಕ್ಷರು BLD ಸಂಸ್ಥೆ MB Patil sir ಹಾಗೂ ಕಾರ್ಯದರ್ಶಿಗಳು ಸುನೀಲ್ ಗೌಡ ಪಾಟೀಲ್ ಸರ್ ಅವರ ಒಂದು ನಮ್ಮ ಸಹಕಾರ ಮತ್ತು ದೂರದೃಷ್ಟಿಯಿಂದ ಕಳೆದ ಜುಲೈ 27 ಅಂದರೆ ದಿವಂಗತ ಶ್ರೀ BM Patil ಅವರ ಜನ್ಮದಿನದಂದು ಹೈಟೆಕ್ ಆಯುರ್ವೇದ ಆಸ್ಪತ್ರೆ ಮತ್ತು ನಗರ ಆರೋಗ್ಯ ಕೇಂದ್ರವನ್ನು ಉದ್ಘಾಟಿಸಲಾಯಿತು. ಆವಾಗಿನಿಂದ ನಮ್ಮಲ್ಲಿ ಒಂದು ಶಾಸ್ತ್ರೋಕ್ತ ಮತ್ತು ಹೈಟೆಕ್ ಆಯುರ್ವೇದ ಪಂಚಕರ್ಮ, ಅದರ ಜೊತೆಗೆ ಆಯುರ್ವೇದದ ಎಲ್ಲ ತರಹದ ಚಿಕಿತ್ಸೆಗಳು. ಒಂದು ಹೇಳ್ಬೋದು, ಎಲ್ಲ ವೈದ್ಯಕೀಯ ಶಾಸ್ತ್ರಗಳು ಪರಿಪೂರ್ಣ ಅಂತೂ ಅಲ್ಲ. ಕೆಲವೊಮ್ಮೆ ನಮಗೆ ಎಮರ್ಜೆನ್ಸಿ ಬೇಕಾದಾಗ ನಾವು ಅಲೋಪತಿ ಕಡೆ ಹೋಗಬೇಕಾಗ್ತದೆ, ಸರ್ಜರಿ ಅದೆಲ್ಲ ಬೇಕಾದಾಗ. ಇನ್ನಷ್ಟು ಕೆಲವೊಂದು ನಾವು ನಮ್ಮ ಒಂದು ಜೀವನ ಶೈಲಿಯ ವ್ಯಾಧಿಗಳಂತ ಹೇಳ್ತೀವಿ, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್, ಅದರಲ್ಲಿ ಕೂಡ ನಮ್ಮ ಆಯುರ್ವೇದ ಬಹಳ ಒಳ್ಳೆಯದಾಗಿ ಕೆಲಸ ಮಾಡ್ತದೆ. ಈ ಆಸ್ಪತ್ರೆಗೆ ರಾಜ್ಯದಲ್ಲೇ ಅಲ್ಲ, ನಮಗೆ ಚೆನ್ನೈಯಿಂದ, ಕೊಯಂಬತ್ತೂರಿಂದ, ಪಾಂಡಿಚೇರಿಯಿಂದ, ಬೇರೆ ಬೇರೆ ಮುಂಬೈ, ಪುಣೆಯಿಂದ, ದೇಶದ ವಿವಿಧ ಭಾಗಗಳಿಂದ ಮತ್ತು ವಿದೇಶದಿಂದಲೂ ರೋಗಿಗಳು ಬರ್ತಾರೆ. ಈ ಒಂದು ಹೈಟೆಕ್ ಪಂಚಕರ್ಮ ಜೊತೆಗೆ ನೀವು ಕೇಳಿರ್ಬೋದು, ಅಭಿಮನ್ಯುವಿನ ಒಂದು ಸ್ಟೋರಿ ಕೇಳಿರ್ಬೋದು. ಮಹಾಭಾರತದಲ್ಲಿ ಅವನಿಗೆ ಚಕ್ರವ್ಯೂಹ ಹೆಂಗೆ ಭೇದಿಸಬೇಕು ಅಂತ ಹೇಳಿ ಅದು ನಮ್ಮ ಗರ್ಭ ಸಂಸ್ಕಾರ ಅಂತ ಹೇಳ್ತಾರೆ. ವಿಶೇಷವಾಗಿ ನಮ್ಮ ಈ ಕಡೆನ ಒಂದು ಜನ ಅದರ ಒಂದು ಉಪಯೋಗ ತಗೋಬೇಕಂತ ಹೇಳಿ ನಾವು ಕೋರ್ಕೋತೀವಿ. ಮಗು ಹೊಟ್ಟೆಲಿದ್ದಾಗಲೇ ಅದಕ್ಕೊಂದು ಸಂಸ್ಕಾರ ಕೊಟ್ಟು ಆರೋಗ್ಯವಂತ ಮಗು ಹುಟ್ಟತಕ್ಕಂಥದ್ದು ಒಂದು ಪ್ರಸೂತಿ ಡಿಪಾರ್ಟ್ಮೆಂಟಲ್ಲಿ. ಇನ್ನೊಂದು, ನಾವು ಚಸ್ಮಾ ಬರೋದು ನೋಡ್ತೀವಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಮೊಬೈಲು, TV ಸಿಕ್ಕಾಪಟ್ಟೆ ಯೂಸ್ ಮಾಡಿ ಚಸ್ಮಾ ಬರೋದಾಗಲಿ, ಕಣ್ಣಿನ ಒಂದು ಉರಿ ಆಗೋದಾಗಲಿ, ಅದಕ್ಕೆ ನಮ್ಮಲ್ಲಿ ಶಾಲಕ್ಯ ತಂತ್ರ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ಅದರಲ್ಲಿಯೂ ಕೂಡ ಎಷ್ಟೋ ಚಿಕಿತ್ಸೆಯಿಂದ ಎಷ್ಟೋ ಮಕ್ಕಳಿಗೆ ಒಂದು ಕಣ್ಣಿನ ತೊಂದರೆಗಳು ನಿವಾರಣೆ ಆಗಿವೆ. ವಿಶೇಷ ಆಯುರ್ವೇದ ಚಿಕಿತ್ಸೆ ಅದು ಸಾವಿರಾರು ವರ್ಷಗಳಿಂದ ಪುರಾತನವಾಗಿ ಮಾಡ್ತಕ್ಕಂಥ ಶಾಲಕ್ಯ ತಂತ್ರ ಅಂತೇಳಿ. ಶಾಲಕ್ಯ ಅಂದರೆ ನಮ್ಮದು ಈ ಕುತ್ತಿಗೆ ಮೇಲ್ಭಾಗದಲ್ಲಿರ್ತಕ್ಕಂಥ ಎಲ್ಲ ವ್ಯಾಧಿಗಳು, ಕಣ್ಣು, ಮೂಗು, ಗಂಟಲು, ಕಿವಿ, ಇದರ ವ್ಯಾಧಿಗಳಿಗೆ ಕೂಡ ಒಂದು ಒಳ್ಳೆಯ ಚಿಕಿತ್ಸೆ ಇದೆ. ಹಾಗೂ ಸುಶ್ರುತ ನಿಮಗೆ ಗೊತ್ತಿರಬೇಕು, ಆಚಾರ್ಯ ಸುಶ್ರುತ ಅಂತ ಹೆಸರು ಕೇಳಿದಿರಿ. ಒಬ್ಬ ಪ್ರಥಮ ಶಸ್ತ್ರಚಿಕಿತ್ಸಕ, ಸರ್ಜರಿ, ಆವಾಗಿನ ಕಾಲ ಸಾವಿರ ವರ್ಷಗಳಿಂದ ಪ್ಲಾಸ್ಟಿಕ್ ಸರ್ಜನ್ ಮಾಡ್ತಕ್ಕಂಥ ಒಬ್ಬ ವೈದ್ಯ, ಆಯುರ್ವೇದ ವೈದ್ಯ. ಅವರೇ ಸಿದ್ಧಪಡಿಸ್ತಕ್ಕಂಥ ಒಂದು ವಿಜ್ಞಾನ ಅಂದರೆ ಶಲ್ಯತಂತ್ರ ಅಂತ, ಸರ್ಜರಿ. ನಮ್ಮ ಆಯುರ್ವೇದಿಕದ ಒಂದು ಸರ್ಜರಿ ಡಿಪಾರ್ಟ್ಮೆಂಟಲ್ಲಿ ಕೂಡ ಯಾವುದೇ ಒಂದು ಕಾಂಪ್ಲಿಕೇಶನ್ ಇಲ್ಲದೆ ಒಂದು ಸಣ್ಣ ಪುಟ್ಟ ಸರ್ಜರಿಗಳನ್ನು ವಿಶೇಷವಾಗಿ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ಅದರೊಂದಿಗೆ ಶಲ್ಯ ಶಾಲಕ್ಯ ಆದಮೇಲೆ ಪಂಚಕರ್ಮ ಚಿಕಿತ್ಸೆ, ಬಾಲ ಪಂಚಕರ್ಮ ಚಿಕಿತ್ಸೆ. ನಮ್ಮಲ್ಲಿ ಒಂದು APD, association of physically disabled ಅಂತ ಹೇಳಿ, ಅದು ಕೂಡ 1955ರಲ್ಲಿ ಸ್ಥಾಪಿತವಾದ ಒಂದು NGO, non government organisation. ಒಬ್ಬರು ಹೇಮಾ ಅಂತ ಹೇಳಿ ಒಂದು ಆಕ್ಸಿಡೆಂಟ್ ಆಗಿ ಅವ್ರು ಎರಡು ಕಾಲು ಕಳ್ಕೊಂಡಾಗ ಆ ತಾಯಿ ತಾನು ಹೆಂಗೆ ಕಷ್ಟಪಟ್ಟಲು ಆ ಥರ ಯಾರೂ ಕಷ್ಟಪಡಬಾರ್ದು ಅಂತೇಳಿ ತನ್ನೆಲ್ಲ ಸರ್ವಸ್ವವನ್ನು ಆಸ್ತಿಯನ್ನು ದಾನ ಮಾಡಿ ಒಂದು APD ಅಂತ ಸ್ಟಾರ್ಟ್ ಮಾಡಿದರು. ನಮ್ಮಲ್ಲಿ ಎಷ್ಟೋ ಜನ ಅಂಗವಿಕಲ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳು ಮತ್ತು ಪೋಲಿಯೋ ಆಗಿ ಹುಟ್ಟತಕ್ಕಂಥ ಮಕ್ಕಳು ಉಚಿತವಾಗಿ ಅವರಿಗೆ ನಾವು ಚಿಕಿತ್ಸೆ ಕೊಡ್ತೀವಿ. ಅದನ್ನು ನಿಮ್ಗೆ ತೋರಿಸ್ತೀವಿ ಇವತ್ತು. ಇಲ್ಲಿ ಕೃತಕ ಕಾಲುಗಳನ್ನು ಮತ್ತು ಅವರಿಗೆ ಉತ್ತಮವಾಗಿ ಒಂದು ಬಾಲ ಪಂಚಕರ್ಮ, ಯಾಕಂದರೆ ನಮ್ಮ ಗೌಡ್ರು ಸರ್ ಏನು ಹೇಳಿದ್ರಂದರೆ, ನೀವು ಅದರಿಂದ ನಮಗೆ ಇನ್ಕಮ್ ಬರ್ದಿದ್ರು ಪರವಾಗಿಲ್ಲ, ಒಂದು ಪುಣ್ಯದ ಕೆಲಸ ಅಂತ ಹೇಳಿ ನಾವು ಫ್ರೀಯಾಗಿ ಅವರಿಗೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿ ಆ ಮಕ್ಕಳು ಇವತ್ತು ಏನೋ ಒಂದು ಸಹಾಯದಿಂದ ನಡೀತಕ್ಕಂಥ ಒಂದು ವಾಸ್ತವ್ಯತೆಯನ್ನು ನೀವೆಲ್ಲ ಕಂಡುಕೋಬೋದು. ಅದರೊಂದಿಗೆ ನಮ್ಮ ಈ ಮಹಾವಿದ್ಯಾಲಯದಲ್ಲಿ ಯೋಗ ಮತ್ತು ನ್ಯಾಚುರೋಪತಿ ಕೂಡ ಸ್ಟಾರ್ಟ್ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡ್ತೇವೆ. ಒಂದು ಥೆರಪಿಟಿಕ್ ಯೋಗ ಅಂತ. ಈಗ ಕೆಲವರಿಗೆ ಮೊಣಕಾಲು ನೋವು, ಸೊಂಟ ನೋವು, ಕತ್ತು ನೋವು ಈ ಥರ ಎಲ್ಲ ಇರ್ತದೆ. ಅದಕ್ಕಾಗಿಯೇ ಯಾವ ಸ್ಪೆಸಿಫಿಕ್ ಯೋಗ ಮಾಡಬೇಕು ಅನ್ನೋದು ನಮ್ಮಲ್ಲಿ ಥೆರಪಿಟಿಕ್ ಯೋಗ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೇವೆ. ಈಗ ಬೆಳಗ್ಗೆ ನಿತ್ಯ ಒಂದು 15ರಿಂದ 20 ಅಥವಾ 30 ಜನ ಉಚಿತವಾಗಿ ಯೋಗ ತರಬೇತಿಯನ್ನು ನಮ್ಮ ಇಲ್ಲಿ ವಾಗ್ಭಟ ಹಾಲ್ನಲ್ಲಿ ಮಾಡ್ತಾ ಇದ್ದಾರೆ. ನಮಗೆ ಅದಕ್ಕಾಗಿ ಒಂದು ಸ್ಪೆಸಿಫಿಕ್ MSc ಯೋಗ ಆದವ್ರನ್ನ ಚೇತನ್ ವಿಶ್ವಕುಮಾರನವ್ರನ್ನ ಮತ್ತು HOD doctor Satish Patil ಅವರು ಸೇರಿ ಈ ಥರ ಸಾರ್ವಜನಿಕರದ ಒಂದು ಪ್ರಯೋಗವನ್ನು ಪಡ್ಕೋಬೋದು. ಯೋಗದಿಂದ ನಾವು ಯಾವಾಗಲೂ ನಿವಾರಣೆ, ಒಂದು ಆರೋಗ್ಯವಂತ ಜೀವನವನ್ನು ಸಾಧಿಸ್ಬೇಕಂತ ಹೇಳಿ ಅದನ್ನು ನಾವು ಮಾಡ್ತಾ ಇದ್ದೀವಿ. ಇದರೊಂದಿಗೆ ಈಗ ಬಂತಕ್ಕಂಥ ಇಬ್ಬರು ಟೆಕ್ಸಾಸಿಂದ ಅಮೆರಿಕನ್ ಪ್ರಜೆಗಳು, ಅವರಿಗೆ ಒಬ್ಬರು ಒಂದು 56 ವರ್ಷದ ಒಬ್ಬರು ಮಹಿಳೆ, ಅವರಿಗೆ ಬಲದ ಸ್ತನದ ಕ್ಯಾನ್ಸರ್ ಆಗಿ ಆ ಸರ್ಜರಿಯನ್ನು ಸ್ವಲ್ಪ ಮಾಡಿ ಕಾಂಪ್ಲಿಕೇಶನ್ ಆಗಿ ಅವ್ರು ಕೀಮೋಥೆರಪಿ, ರೇಡಿಯೋಥೆರಪಿ ತೊಗೊಂಡ್ಮೇಲೆ ಹೋದ ಸರ್ತಿ ನೆನಪಿತ್ತು ಒಬ್ಬರು ಕ್ಯಾನ್ಸರ್ ಪೇಷಂಟ್ ಅಮೆರಿಕದ ಬಂದಿದ್ರು, ಈ ಸಲ ಬಂದಿದ್ದಾರೆ. ಆ ಕಾಂಪ್ಲಿಕೇಶನಿಂದ ಒಂದು ಮುಕ್ತಿ ಹೊಂದಲಿಕ್ಕೆ ಪಂಚಕರ್ಮ ಚಿಕಿತ್ಸೆಗೆ ಬಂದಿದ್ದಾರೆ. ಆದ್ರ ಮೇಲೆ ಅವರೊಬ್ಬಳು ಅವ್ರ ಮಗಳು ಕೂಡ ಬಂದಿದ್ದಾರೆ. ಅವರು ಈಗ 23 ವರ್ಷ. ಅವರು ಸ್ವಲ್ಪ ಈ GERD ಅಂತ ಹೇಳಿ ನಾವು ಏನು ಪಿತ್ತಕೋಶದ ಒಂದು ಪ್ರಾಬ್ಲಮ್ ಅಂತ ಹೇಳ್ತೀವಿ, ಆ ಥರದ ಪ್ರಾಬ್ಲಮಿಗೆ ಅವರ ಆ್ಯಂಟಿಬಯೋಟಿಕ್ಕು ಮತ್ತು ಇವೆಲ್ಲ ಆ್ಯಂಟಾಸಿಡ್ ತೊಗೊಂಡು ತೊಗೊಂಡು ಸಾಕಾಗಿ ಪಂಚಕರ್ಮದಿಂದ ಒಂದು ನಾವು ಒಂದು ಸಹಾಯ ಪಡ್ಕೋಬೋದು ಅಂತ ಹೇಳಿ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಒಂದು 3-4 ವಾರಗಳಿಂದಲಿದ್ದು ಪಂಚಕರ್ಮ ತಗೊಂಡು ಆರೋಗ್ಯವಂತರಾಗಿ ವಾಪಸ್ ತಮ್ಮ ದೇಶಗಳಿಗೆ ಹೋಗ್ತಾರೆ. ಇಷ್ಟು ನಮ್ಮ ಆಯುರ್ವೇದ ಒಂದು ಆಸ್ಪತ್ರೆಯ ಫೆಸಿಲಿಟೀಸು ಮತ್ತು ಈಗ ಬಂತಕ್ಕಂಥ ರೋಗಿಗಳ ಒಂದು ಮಾಹಿತಿಯನ್ನು ನಿಮಗೆ ನೀಡುತ್ತೇವೆ. ಆಮೇಲೆ ಏನಾದರೂ ಪಂಚಕರ್ಮ ಚಿಕಿತ್ಸೆಯಲ್ಲಿ ಅವರಿಗೆ ಆ ಎವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಪೇಷಂಟಿಗೆ ನಾವು ಒಂದು ಅಭ್ಯಂಗ ಮತ್ತು ಕಟಿ ಬಸ್ತಿ ಅಂತ ಹೇಳಿ ಅದರೊಂದಿಗೆ ಬಸ್ತಿ ಅಂತ ಮಾಡ್ತೀವಿ. ಅದರಲ್ಲಿ ಈ ಎಲ್ಲ ಚಿಕಿತ್ಸೆಯಂತ ಪಂಚಕರ್ಮದಿಂದ ಆ ಒಂದು ಭಾಗಕ್ಕೆ ನೋವು ನಿವಾರಣಾ ಶಕ್ತಿ ಬಂದು ಹಾಗೂ ರಕ್ತ ಸಂಚಾರವನ್ನು ಹೆಚ್ಚಾಗ್ತದೆ ಅಂತ ಹೇಳಿ ನಮ್ಮ ಹಿಂದಿನ ಋಷಿಮುನಿಗಳು ಹೇಳಿದ್ರಿಂದ ಅದೇ ಪದ್ಧತಿ ಮತ್ತು ಹೈಟೆಕ್ ಪಂಚಕರ್ಮ. ಈಗ ಯಾರಾದರೂ ನೀವು ಬೇರೆ ಕಡೆ ಪಂಚಕರ್ಮ ಬೇರೆ ಕಡೆ ಇದ್ದಾವೆ, ಈಗ ನಾವು ಮೆಟ್ರೋ ಸಿಟೀಸ್ ಅಂತ ಏನು ಕೇಳ್ತೀವಿ ಅಲ್ಲಿಯೂ ಕೂಡ ಇದ್ದಾರೆ. ಆದರೆ ನಮ್ಮ ಸನ್ಮಾನ್ಯ ಅಧ್ಯಕ್ಷರ ಒಂದು MB Patil sir ಒಂದು ಸಹಯೋಗದಿಂದ ಅವ್ರು ಹೇಳಿದ್ರು ಈ ಭಾಗದ ಜನಕ್ಕೆ ಅಷ್ಟು ಕಾಸ್ಟ್ಲಿ ಮಾಡಬೇಡ್ರಿ. ನಮ್ಮದು ಒಂದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಇದೆ, BLD ಸಂಸ್ಥೆ. ಅದಕ್ಕೆ ಯಾವುದೇ ಒಂದು ಪ್ರಾಫಿಟ್ ಇಲ್ಲದೇ ನೀವು ಎಷ್ಟು ಬರುತ್ತೋ ಅಷ್ಟಲ್ಲೇ ಒಂದು ಬಡವರಿಗೂ ನಿಲುಕುವಂಥ ಒಂದು ನೀವು ಪಂಚಕರ್ಮವನ್ನು ಕೊಡ್ರಿ ಅಂತ ಅವಾಗ ನಮಗೆ ಆದೇಶ ಕೊಟ್ಟಿದ್ದರು. 2017ರಲ್ಲಿ ನಾನು ಪ್ರಿನ್ಸಿಪಲ್ ಆಗಿ ಬಂದಾಗ. ಈಗ ಪೇಷಂಟ್ ಜಾಸ್ತಿ ಇದ್ದಾವೆ ಅಂತೇಳಿ ನಾನು ಜಾಸ್ತಿ ಹಾಸ್ಪಿಟಲ್ ಕಡೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ನಾವು ಒಂದು 2-3 ದೇಶಕ್ಕೆ ವಿಸಿಟಿಂಗ್ ಪ್ರೊಫೆಸರ್ ಇರೋದ್ರಿಂದ ಅಲ್ಲಿಂದ ಪೇಷಂಟ್ ನಮ್ಮ ಹತ್ರ ಬರ್ತಾರೆ ತೊಗೊಳ್ಳಿಕ್ಕೆ. ಆ ಸರ್ ಹಂಗೆ ಹೇಳಿದ್ರಿಂದ ನಾವು ಅತಿ ನೀವು ಕಂಪೇರ್ ಮಾಡಿದರೆ, ಬೇರೆ ಕಡೆ ಕಂಪೇರ್ ಮಾಡಿದರೆ ನಮ್ಮ ಆಯುರ್ವೇದ ಆಸ್ಪತ್ರೆ BLD Ayurveda ಆಸ್ಪತ್ರೆಯಲ್ಲಿ ಅತ್ಯಂತ ಬಡವರಿಗೂ ಕೂಡ ನಿಲ್ತಕ್ಕಂಥ ಪಂಚಕರ್ಮ ಚಿಕಿತ್ಸೆಯನ್ನು ನಾವು ದೊರಕಿಸ್ತಾ ಇದ್ದೀವಿ. ಜನಸಾಮಾನ್ಯರಲ್ಲಿ ಒಂದು ಏನು ತಪ್ಪು ತಿಳುವಳಿಕೆ ಅಂದರೆ, ಪಂಚಕರ್ಮ ಅಂದ ತಕ್ಷಣ ಅದು ಭಾಳ ಲೇಟ್ ಆಗುತ್ತೆ, ತುಂಬ ಕಾಸ್ಟ್ಲಿ ಇದೆ, ಅದು ಓನ್ಲಿ ಸಾಹುಕಾರ ತೊಗೊಳ್ಳೋದು, ಸ್ಪಾ ಥರ ಅಂತ ತಿಳ್ಕೊಂಡಿರ್ತಾರೆ. ಅದು ಆ ಥರ ಅಲ್ಲ. ಆಯುರ್ವೇದದ ನೀವು ಎಷ್ಟು ಜಲ್ದಿ ಬರ್ತೀರಿ, ನಾವೊಂದು ರಿಕ್ವೆಸ್ಟ್ ಮಾಡೋದು ನಿಮ್ಮ ಮೂಲಕ, ನಮ್ಮ ಈ ಮೀಡಿಯಾ ಮತ್ತು ಸಹೋದರರ ಮೂಲಕ ಹೇಳೋದೇನೆಂದರೆ, ಆಯುರ್ವೇದ ಸ್ಲೋ ಅಲ್ಲ, ಆಯುರ್ವೇದಕ್ಕಾಗಿ ನಿಮ್ಮ ಅಪ್ರೋಚ್ ಸ್ಲೋ ಇರ್ತದೆ. ಎಷ್ಟೋ ಸಲ ಪೇಷಂಟ್ ಏನು ಮಾಡ್ಬಿಡ್ತಾರೆ, ಎಲ್ಲ ಹಾಸ್ಪಿಟ್ಲ್ ಹೋದ್ಮೇಲೆ ಇಷ್ಟು ಫೈಲ್ ತೊಗೊಂಡು ನಮ್ಮ ಕಡೆ ಬಂದು ಯಾವಾಗ ಕಮ್ಮಿ ಮಾಡ್ತೀರಿ ಅಂತ ಕೇಳ್ತಾರೆ. ನೀವು ಮೊದಲೇ ನಮ್ಮ ಕಡೆ ಬಂದ್ರಪ್ಪ ಅಂದ್ರೆ, ಈಗ ಒಂದು ಸಿಂಪಲ್ ನಮ್ಮದು ಕಾಮನ್ ಸೆನ್ಸ್ ಏನಪ್ಪ ಅಂದ್ರೆ, ಯಾವುದೇ ಒಂದು ರೋಗ ಆಗಲಿ ಮರ ಆಗಲಿ ಚಿಕ್ಕದಿದ್ದಾಗಲೇ ತೆಗೆದ್ರೆ ಜಲ್ದಿ ಹೋಗ್ಬಿಡ್ತದೆ. ಅದು ಭಾಳ ಬೇರೂರಿದ ಮೇಲೆ ಅದಕ್ಕೆ ನಾವು ಚಿಕಿತ್ಸೆ ಮಾಡೋದು ಭಾಳ ಕಷ್ಟ ಆಗ್ಬಿಡ್ತದೆ. ಅದಕ್ಕೆ ನಾವು ಎಂಥದೇ ಒಂದು ರೋಗ ಇದ್ದಾಗ ಜಲ್ದಿ ನಮ್ಮ ಹತ್ರ ಬಂದು ಪಂಚಕರ್ಮ ಮಾಡಿಸ್ಕೊಂಡ್ರೆ ಅತ್ಯಂತ ಸರಳವಾಗಿ ಅದನ್ನು ಯಾವುದೇ ಕಾಂಪ್ಲಿಕೇಶನ್ ಇಲ್ಲದೆ ಶಾರ್ಟ್ ಟರ್ಮಲ್ಲೇ ತೆಗಿಬೋದು. ಈಗ ನಾವು ಅಲೋಪತಿಯಲ್ಲಿ ಸೈಡ್ ಎಫೆಕ್ಟ್ ಅಂತ ಹೇಳ್ತಾ ಇಲ್ಲ, ಯಾಕಂದರೆ ಎಲ್ಲ ವಿಜ್ಞಾನಗಳು ಕೂಡ ಈಗ ನಾವು ಎಲ್ಲ ದೇಶದವರು ಕೂಡ ಇಂಟಿಗ್ರೇಟೆಡ್ ಸೈನ್ಸ್ ಅಂತ ಡೆವಲಪ್ ಆಗ್ತಾಯಿದೆ. ಇವನ್ ಅಮೆರಿಕದಲ್ಲೂ ಕೂಡ ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲಿ ಆಯುರ್ವೇದವನ್ನು ಕೊಡ್ತಾ ಇದ್ದಾರೆ, ನಮ್ಮಲ್ಲಿನೂ ಆಯುರ್ವೇದ ಹಾಸ್ಪಿಟಲಲ್ಲಿ ಅಲೋಪತಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ, ನ್ಯಾಚುರೋಪತಿ ಕೊಡ್ತಾ ಇದ್ದಾರೆ, ಹೋಮಿಯೋಪತಿ ಕೊಡ್ತಾ ಇದ್ದಾರೆ. ಯಾಕಂದರೆ ಒಬ್ಬ ರೋಗಿಗೆ ಯಾವುದು ಸೂಕ್ತವೋ ಅದು ಒಂದೇ ಸೂರ್ಯಡೆ ಸಿಗಬೇಕು. ಆ ರೋಗಿ ಆ ಕಡೆ ಈ ಕಡೆ ಅಡ್ಡಾಡಿರಬಾರ್ದು, ಯಾಕಂದ್ರೆ ಅವ್ರಿಗೆ ಪಾಪ ಗೊತ್ತಿರಂಗಿಲ್ಲ ಯಾವ ಸೈನ್ಸ್ ಚಲೋ ಅಂತೇಳಿ. ಅದಕ್ಕೊಂದು ಇಂಟಿಗ್ರೇಟೆಡ್ ಅಪ್ರೋಚ್ ನಾವು ಮಾಡಿದೆವಪ್ಪ ಅಂದ್ರೆ ಯಾವ ರೋಗಿಗೆ ಯಾವ ಶಾಸ್ತ್ರ ಸೂಕ್ತ ಅದನ್ನೇ ನಾವು ಸರಿಯಾಗಿ ಕೊಟ್ರಪ್ಪ ಅಂದ್ರೆ ಆರೋಗ್ಯವನ್ನು ಕಾಪಾಡ್ಕೋಬೋದು. ಮತ್ತು ನಮ್ಮ ಆಯುರ್ವೇದ ಚಿಕಿತ್ಸೆಯಲ್ಲಿ ಎಲ್ಲ ಪ್ರಾಕೃತಿಕ ನೈಸರ್ಗಿಕವಾದಂಥ ಔಷಧಿಗಳನ್ನ ಯೂಸ್ ಮಾಡೋದ್ರಿಂದ ಆದಷ್ಟು ಅವರಿಗೆ ಒಂದು ಯಾವುದೇ ದುಷ್ಪರಿಣಾಮ ಇಲ್ಲದೆ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗ್ತಾರೆ.
ಅಭಿಮನ್ಯು ಅಂತ ಹೇಳಿ
ಹೌದು,
ಈಗ ಅದು ಸ್ಕ್ಯಾನ್ ಮಾಡ್ತಾರೆ.
ಸ್ಕ್ಯಾನು ಮಾಡೋದಿಲ್ಲ. ಈಗ ಹೊಸದು ನಾವು ಆಧುನಿಕ ಪದ್ಧತಿ ತೊಗೊಂಡು ಸ್ಕ್ಯಾನ್ ಮಾಡ್ತೀವಿ. ಆದ್ರೆ ಈಗ ವಿಜ್ಞಾನ ಏನು ಹೇಳ್ತಂದ್ರೆ 3ರಿಂದ 4 ತಿಂಗಳಾದ್ಮೇಲೆ ಮಗು ಹೊಟ್ಟೆಗಿದ್ದಾಗ ಅದಕ್ಕೆ ಬುದ್ಧಿ ಡೆವಲಪ್ ಆಗಿ ಸ್ಟಾರ್ಟ್ ಆಗ್ತದೆ. ತಾಯಿ ಏನು ಸ್ಪಂದಿಸ್ತಾಳೋ ಅದಕ್ಕೆ ಅದು ಸ್ಪಂದಿಸ್ತದಂತೆ. ಅದು ಹಿಂದಾಗಿದ್ದೆಲ್ಲ ಸ್ಟೋರಿ ಅಂತಲ್ಲ, ಆಗಿದ್ದು ನಿಜವಾಗಿವು. ಈಗ ನಾವು ಎಷ್ಟೋ ಜನ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡ್ತೀವಿ. ನನ್ನ ಮಗನಿಗೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಕೊಟ್ಟಿದ್ವಿ, ಈಗ ಹಿಂದೂಸ್ತಾನಿ ಶಾಸ್ತ್ರ ಹಾಡ್ತಾನೆ. ಭಗವದ್ಗೀತೆಯ ಶಾಸ್ತ್ರ ಕೊಟ್ಟಿದ್ದು ಅದನ್ನು ಹಾಡ್ತಾನೆ. ಅಂದರೆ ಯಾವುದು ಇದನ್ನೇ ಅಂತಲ್ಲ, ನಾವು ಏನು ಬೇಕೋ ಅದನ್ನು ಒಳ್ಳೆಯ ಸಂಸ್ಕಾರಗಳನ್ನು ಗರ್ಭದಲ್ಲೇ ಕೊಡ್ಬೋದು. ನಮ್ಮಲ್ಲಿ ಇವೇನು ಪುರಾತನ ಒಂದು ಶಾಸ್ತ್ರ ಅಂತ ಹೇಳ್ತೇವೆ, ಶಾಸ್ತ್ರಗಳೆಲ್ಲ ನಾವು ಭಕ್ತ ಪ್ರಹ್ಲಾದ ತೊಗೋಬೋದು, ಅಭಿಮನ್ಯು ತೊಗೋಬೋದು, ಇವೆಲ್ಲನೂ ಆಗಿರ್ತಕ್ಕಂಥ ಒಂದು ಇದನ್ನೇ. ಈಗ ನೀವು ನ್ಯಾಷನಲ್ ಜಿಯೋಗ್ರಫಿಕ್ ಆಗಲಿ, ಡಿಸ್ಕವರಿ ಆಗಲಿ, ಆ ಚಾನಲ್ಸ್ ನೋಡಿದಾಗ ಈವನ್ ವಿಜ್ಞಾನಿಗಳು, ಯುರೋಪ್ ದೇಶದ ವಿಜ್ಞಾನಿಗಳು, ಜರ್ಮನಿ ದೇಶದ ವಿಜ್ಞಾನಿಗಳು, ಅಮೆರಿಕ ದೇಶದ ವಿಜ್ಞಾನಿಗಳು, ಮಕ್ಕಳು ಗರ್ಭದಲ್ಲಿಯೇ ತಾಯಿಯೊಂದಿಗೆ ಸ್ಪಂದಿಸ್ತವೆ.
ತಾಯಿ ಒಂದು ಮನಸ್ಸಿನ ಒಂದು ಇದಕ್ಕೆ ಅವು ಯಾವಾಗಲೂ ಸ್ಪಂದಿಸಿ ಸುಖ ದುಃಖಕ್ಕೆ ಅವು ಸ್ಪಂದಿಸ್ತಾವ ಅಂತೇಳಿ. ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಈ ಸೀಮಂತ ಸಂಸ್ಕಾರ, ಗರ್ಭಿಣಿಯರಿಗೆ ಹರ್ಟ್ ಮಾಡಬಾರ್ದು, ಅವರಿಗೆ ದುಃಖ ಕೊಡಬಾರ್ದು, ಖುಷಿಯಿಂದ ಇಡಬೇಕು ಅಂತ ಮಗುನು ಒಳಗಡೆ ತಾನು ಆರೋಗ್ಯವಂತಾಗಿ ಬೆಳೀತದೆ ಅಂತ ಹೇಳಿ ಒಳ್ಳೆಯ ಆಹಾರ, ಒಳ್ಳೆಯ ವಿಹಾರ, ಯೋಗ ಇವೆಲ್ಲ ಕೊಡ್ತಿದ್ರು.
ಸ್ಕ್ಯಾನಿಂಗ್ ಸೆಂಟ್ರ್ ಅದ ನಿಮ್ಮ?
ನಮ್ಮಲ್ಲಿ ಈಗ ಸ್ಟಾರ್ಟ್ ಮಾಡ್ತಾರೆ. BLD ಕಳಿಸ್ತೀವಿ ನಾವು ಅಲ್ಲೇ ಏನಿದ್ರು ಆ ಕಡೆ ಹಾಸ್ಪಿಟ್ಲಿಗೆ.
ಎಷ್ಟು ಬೆಡೆಡ್ ಅದ ಸರ್ ಹಾಸ್ಪಿಟಲ್?
140 ಸರ್, 140 ಬೆಡ್ ಹಾಸ್ಪಿಟ್ಲ್.
ಹ್ಯಾಂಗದ್ರ IPD sir?
IPD ಇರ್ತಾವೆ ಸರ್. ಯಾಕಂದ್ರೆ ನಮ್ಮಲ್ಲಿ ಏನಾಗ್ತದೆ ಅಂದ್ರೆ ವಿಶೇಷವಾಗಿ ಪಂಚಕರ್ಮ ಮಾಡಿಸ್ಕೊಂಡ್ಮೇಲೆ ಮತ್ತೆ ನೆಕ್ಸ್ಟ್ ದಿನ ಬರೋದ್ರಿಂದ ಎಲ್ಲರೂ ಮಾಡಿಸ್ಕೊಂಡು
ಲೋಕಲ್ ಹ್ಯಾಂಗೆ ರೆಸ್ಪಾನ್ಸ್ ಹ್ಯಾಂಗದ ಅಂತ?
ಚೆನ್ನಾಗಿದೆ ಸರ್. ಈಗ ಕಳೆದ ಒಂದು 3-4 ವರ್ಷ ಕಂಪೇರ್ ಮಾಡಿದಾಗ ಈ ನಮ್ಮಲ್ಲಿ 2-3 ತಿಂಗಳಿಂದ ಮೊದಲೇ ಹೇಳಿ ಪಾಳಿ ಹಚ್ಚಿ ಬರ್ಬೇಕಾಗ್ತದೆ ಪಂಚಕರ್ಮ.
ಪಂಚಕರ್ಮ ಫೀಸ್ ಏನಿದೆ? ಎಷ್ಟು ಚಾರ್ಜಸ್ ಸರ್?
ಫೀಸ್ ಭಾಳ ಕಮ್ಮಿ ಅದ ಸರ್. ಈಗ ಒಂದು ರೇಟ್ ಚಾರ್ಟ ನಿಮ್ಗೆ ಕೊಡ್ತೀವಂತ.
ಇಲ್ಲ, ಸುಮ್ಮ ಅಪ್ರಾಕ್ಸಿಮೇಟ್ಲಿ.
ಈಗ ನಾವು ಒಂದು ವಾರ ಟ್ರೀಟ್ಮೆಂಟಿಗೆ ಭಾಳ ಅಂದ್ರೆ ಒಂದು ಎಲ್ಲ ಕಡೆ ಒಂದು 5-6 ಸಾವಿರ ರೂಪಾಯಿ ಆದ್ರೆ ನಮ್ಮಲ್ಲಿ 2-3 ಸಾವಿರ ರೂಪಾಯಿ ಮುಗಿದು ಹೋಗ್ತದೆ ಸರ್, ಅರ್ಧ ರೇಟಲ್ಲಿ.
ನಮ್ಮ ಯೂಸುಫ್ಗೆ ಪ್ರಾಬ್ಲಮ್ ಅದ, ತೋರಿಸೋದು.
ಇಲ್ಲ, ಎಷ್ಟೋ ಜನ ಮೀಡಿಯಾದವ್ರು ನಮ್ಮ ಹತ್ರ ಬಂದವ್ರು ಇದಾರೆ ರೀ, ಗೊತ್ತದ. ತಾವೆಲ್ಲರೂ ಪಂಚಕರ್ಮದ ಫೆಸಿಲಿಟಿ ತೊಗೊಂಡಾರದ್ರಿ. ಆಮೇಲೆ ಅದು
ಸರ್, ಈಗ ಹೆಚ್ಚು ಈ ಸಕ್ಕರೆ ಕಾಯಿಲೆ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಬಳಲುತ್ತಿರೋರ ಸಂಖ್ಯೆ ಹೆಚ್ಚಾಗ್ತದೆ. ಅದಕ್ಕೆ ಸಂಬಂಧಪಟ್ಟ ಆಯುರ್ವೇದ ಏನಾದರೂ ಚಿಕಿತ್ಸೆ?
ಇದಾವೆ ಸರ್. ನಾವು ಎಷ್ಟೋ ಜನದ್ದು ಶುಗರ್ ಒಂದು ಔಷಧಿಗಳನ್ನು ಕಡಿಮೆ ಮಾಡಿ ಕೇವಲ ನಮ್ಮ ಒಂದು ಜೀವನ ಶೈಲಿ ಬದಲಾವಣೆ ಮತ್ತು ಆಹಾರ ಪದ್ಧತಿ. ಆಯುರ್ವೇದದ ಆಧಾರ 3 ಸ್ತಂಭಗಳು. ಈಗ ನೋಡ್ರಿ, ನೀವೆಲ್ಲರೂ ಏನು ಕ್ಯಾಮ್ರಾ ಇಟ್ರಿ, ಅದಕ್ಕೆ ಎಷ್ಟು ಕಾಲ ಅದ ನೋಡ್ರಿ, ಮೂರೇ ಅದಾವ. ಹಂಗೆ ನಮ್ಮ ಜೀವನಕ್ಕೂ ಟ್ರೈಪಾಡ್ ಅಂತ ಕರಿತೀವಿ. ನಮ್ಮ ಜೀವನಕ್ಕೂ ಆಯುರ್ವೇದದಲ್ಲಿ ಹಳೆ 10,000 ವರ್ಷದಿಂದ ತ್ರಯೋಪಸ್ತಂಭ ಅಂತ ಕರೆದ. ತ್ರಯೋಪಸ್ತಂಭ ಅಂದ್ರೆ 3 ಆಧಾರ ಸ್ತಂಭಗಳು: ಆಹಾರ, ನಿದ್ರೆ, ಬ್ರಹ್ಮಚರ್ಯ. ಒಳ್ಳೆ ಆಹಾರ, ಒಳ್ಳೆ ರೆಸ್ಟ್ ಬೇಕು. ಆಮೇಲೆ ಬ್ರಹ್ಮಚರ್ಯ ಅಂದ್ರೆ ಲಗ್ನ ಮಾಡ್ಕೊಳ್ಳೋದಲ್ಲ, ಲಗ್ನ ಮಾಡ್ಕೊಳ್ಳೋದಲ್ಲ. ಹಂಗಿದ್ರೆ ಮತ್ತೆ ಜೀವನ ನಡೆಯಂಗಿಲ್ಲ, ಎಲ್ಲರೂ ಜಗತ್ತು ನಡೆಯಂಗಿಲ್ಲ. ಒಳ್ಳೆ ಒಂದು ಜೀವನ ಶೈಲಿಗೆ ಬ್ರಹ್ಮಚರ್ಯ ಅಂತಾರೆ. ಯಾರದೇ ಮನಸ್ಸು ನೋಯಿಸ್ಲಾರ್ದೆ, ಯಾವ ಪಾಪಕರ್ಮಗಳನ್ನ ಮಾಡ್ಲಾರ್ದೆ, ನಾವು ಖುಷಿಯಾಗಿದ್ದು ಇದ್ದದರಲ್ಲೇ ಖುಷಿಯಾಗಿರೋದಕ್ಕೆ ಬ್ರಹ್ಮವತಿಯೋ ಚರತೀತಿ ಬ್ರಹ್ಮಚರ್ಯ ಅಂತೇಳಿ. ಒಂದು life style, positive life style ಮಾಡೋದ್ರಿಂದ ನಮ್ಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ಈ ವಿಶೇಷವಾಗಿ ತಾವಂತೂ ಯಾವಾಗ ಊಟ ಮಾಡ್ತಿರೋ, ಯಾವಾಗ ನಿದ್ದೆ ಮಾಡ್ತಿರೋ, ನೀವು ವಿಶೇಷವಾಗಿ ಕಾಯಿಸ್ತಾ ಹೋಗ್ಬೇಕು. ನಾವು ಅದಕ್ಕೆ ನಾವು ಸರ್ ಜೊತೆ ಮಾತಾಡ್ಕೊಂಡು.
ಸರ್, ನೀವು ಅಲೋಪತಿಕ್ ಯಾಕೆ ಇಂಟ್ರೊಡ್ಯೂಸ್ ಮಾಡಿದ್ರಿ? ಪ್ಯೂರ್ಲಿ ಆಯುರ್ವೇದಿಕ್ ಆಗಿಲ್ಲ ಅದಕ್ಕೆ ನಿಮ್ಮ ಹಾಸ್ಪಿಟಲ್. ಮೊನ್ನೆ ಮೊನ್ನೆ ಅಲೋಪತಿಕ್ ಇಂಟ್ರೊಡ್ಯೂಸ್ ಮಾಡಿರಿ, ಯಾಕೆ ರೀಸನ್?
ಹೌದು ಸರ್, ಹೌದು ಸರ್, ಇದು ಒಳ್ಳೆಯ ಪ್ರಶ್ನೆ ಇದೆ. ಎಷ್ಟೋ ಜನ ಏನಾಗ್ತದೆ ಸರ್ ಈ ಭಾಗದಲ್ಲಿ ಸರ್, ಈಗ ನೀವೇನಿದು ಸೌತ್ ಬಿಜಾಪುರ ಅಂತ ಕರಿತೀರಿ, ಇದು ನಾರ್ತ್ ಸರ್,
ನಾರ್ತ್ ಬಿಜಾಪುರ.
ಈ ಕಡೆದು, ಹಾಂ, ಇದು ಸೌತ್ ಅದ.
ಈ ಕಡೆ ಸರ್.
ಈ ಸೌತ್ ಬಿಜಾಪುರ ಕಡೆ ಯಾವುದೇ ಒಂದು ದೊಡ್ಡ ಹಾಸ್ಪಿಟ್ಲ್ ಇರಲಿಲ್ಲ ಸರ್. ಆಮೇಲೆ ಇದ್ದು ಕೂಡ ಎಲ್ಲ ಪ್ರೈವೇಟ್ ಒಂದು ಖಾಸಗಿ ಇದ್ದಿದ್ದು, ಅಲ್ಲಿ ಸ್ವಲ್ಪ ಫೆಸಿಲಿಟಿಗಳು ಒಂದೊಂದು ಹಾಸ್ಪಿಟ್ಲಿಗೆ ಒಂದು ಫೆಸಿಲಿಟಿ ಇದ್ರೆ ಇನ್ನೊಂದು ಫೆಸಿಲಿಟಿ ಇರ್ತಿಲ್ಲ. ಫಾರ್ ಎಕ್ಸಾಂಪಲ್, ಒಂದು ಆರ್ಥೋಪೆಡಿಕ್ ಇರ್ತಿತ್ತು, ಒಂದು ನ್ಯೂರೋ ಇರ್ತಿತ್ತು, ಒಂದು ಜನರಲ್ ಮೆಡಿಸಿನ್ ಇರ್ತಿತ್ತು. ಬಟ್ ನಮ್ಮಿಬ್ಬರು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಏನು ವಿಚಾರ ಮಾಡಿದ್ರು ಅಂದ್ರೆ, ಈ ಭಾಗದಲ್ಲಿ ಯಾವುದೇ ದೊಡ್ಡ ಹಾಸ್ಪಿಟ್ಲ್ ಇಲ್ಲ. ಆ ಕಡೆ BLD medical college ಇದೆ, ಆ ಕಡೆ ಅಲೋಮಿನ್ ಮೆಡಿಕಲ್ ಕಾಲೇಜ್ ಇದೆ. ಇಲ್ಲಿ ಅಲೋಪತಿಗೆ ಸಂಬಂಧಪಟ್ಟಂಥ ಯಾವುದೇ ಒಂದು ತುರ್ತು ಪರಿಸ್ಥಿತಿ ಇದ್ದಾಗ ಜನಗಳಿಗೆ ಹಾಂ ಸರ್.
ಅಲ್ಲ, ಕೌನ್ಸಿಲ್ದವರು ಕೌನ್ಸಿಲ್ದವರು ಅದು ಏನು ಇದು ಅಬ್ಜೆಕ್ಷನ್ ಮಾಡಿರ್ಬೋದಲ್ಲ?
ಮಾಡಂಗಿಲ್ಲ ಸರ್. ಯಾಕಂದ್ರೆ ಈಗ 2024ರದ MSR ಪ್ರಕಾರ ನಮ್ಮದು National Council of Indian System of Medicine ಅಂತ ಒಂದು ದೇಶದ ಒಂದು ಕೌನ್ಸಿಲ್ ಇದೆ, ಆರೋಗ್ಯ ಕೌನ್ಸಿಲ್ ನಮ್ಮ ಆಯುರ್ವೇದದ್ದು. ಅವ್ರ ಪ್ರಕಾರ ಈಗ ಎಲ್ಲ ಆಯುರ್ವೇದ ಆಸ್ಪತ್ರೆಗಳಲ್ಲೂ 9 ಸ್ಪೆಷಾಲಿಟಿ ಒಳಗೆ ಇಂಟಿಗ್ರೇಷನ್ ಬೇಕು ಅಂತ. ಅಂದರೆ ಎಮರ್ಜೆನ್ಸಿ ಸರ್ವಿಸಸ್ ಬಂದಾಗ ಕೂಡ ಅವ್ರು ಮಾಡ್ಬೋದು ಅಂತೇಳಿ. ತಾವು ಹಿರಿಯರ ಪತ್ರಕರ್ತರಿದ್ರಿ, ತಮ್ಗೆ ಗೊತ್ತು, ಹಿಂದಿನ ಒಂದು CCM ಇದ್ದಾಗ ಅದು ಅಬ್ಜೆಕ್ಷನ್ ಇತ್ತು. ಯಾಕಂದರೆ ಆಯುರ್ವೇದದಲ್ಲಿ ಪ್ಯೂರ್ ಆಯುರ್ವೇದ ಮಾಡಬೇಕಂತ ಇತ್ತು. ಆದರೆ ಈಗ ನಮ್ಮದು ಭಾರತದ ಒಂದು ಏಕೀಕರಣದಲ್ಲಿ ಈಗ ಹೊಸ ಇಂಟಿಗ್ರೇಷನ್ ಬಂದ ಸ್ಟೈಲ್ ಬಂದಾಗ ಒಂದೇ ಸೂರಿನಡಿ ಎಲ್ಲ ಫೆಸಿಲಿಟಿ ಸಿಗಬೇಕು ಅಂತೇಳಿ ಏನು ನಮ್ಮದು ಇಂಡಿಯನ್ ಗೌರ್ಮೆಂಟ್ ಪ್ಲ್ಯಾನ್ ಮಾಡ್ತಲ್ಲ, ಅದಕ್ಕೆ ನಾವು ಇಲ್ಲೇ ಬೇಸಿಕ್ ಫೆಸಿಲಿಟೀಸ್ ಅಲೋಪತಿ ಕೂಡ ಇರಲಿ, ಜನಕ್ಕೆ ಬಂದಾಗ ಯಾವಾಗ ಎಮರ್ಜೆನ್ಸಿ ಬೇಕಾದಾಗ ಇರಲಿ. ಯಾಕಂದ್ರೆ ಎಲ್ಲನೂ ನಾವು ಆಯುರ್ವೇದದಿಂದ ಮಾಡೋಕೆ ಸಾಧ್ಯ ಇಲ್ಲ ಕೆಲವೊಂದು ಎಮರ್ಜೆನ್ಸಿಗಳನ್ನ ಅಂತ ಹೇಳಿ. ಆಮೇಲೆ ಒಂದು ಕಡಿಮೆ ರೇಟ್ದಲ್ಲಿ ನೀವು BLD ಗೊತ್ತಿದೆ ತಮಗೂ, ಈಗ ಅದು ಏನೋ ಒಂದು ಹೆಲ್ತ್ ಕಾರ್ಡ್ ಅಂತ ಕೊಟ್ಟು ಎಲ್ಲ ಫೆಸಿಲಿಟೀಸ್ ಕೊಡ್ತಾ ಇದಾರಲ್ಲ, ಆ ಥರ ಬಡಬಗರಿಗೆ ಈ ಕಡೆ ಸ್ವಲ್ಪ ಅಲೋಪತಿ ಇಲ್ಲೇ ಸರಿ ಹೇಳಿ ಅದನ್ನು ಮಾಡಿಸ್ಬೇಕು ಸರ್.
ಆ ಕಾರ್ಡ್ ಇಲ್ಲೇನು ನಡೀತದೇನ್ರಿ ಇಲ್ಲಿ ನಿಮ್ಮ ಆಸ್ಪತ್ರೆ?
ಈಗ ನಮ್ಮ ಪಂಚಕರ್ಮದ್ದು
ಪಂಚಕರ್ಮಕ್ಕೆ ನಡೀತದ ಅಂತ ಲೆಕ್ಕ.
ಅದನ್ನು ಮಾತಾಡ್ಬೋದು ಸರ್, ಮ್ಯಾಗ ಮಾತಾಡಿ ಅದನ್ನು ಸ್ವಲ್ಪ ಮಾಡಿಸ್ಕೊಡ್ಬೋದು ಫೆಸಿಲಿಟಿ.
ಆಮೇಲೆ ಸರ್, ಈಗ
ಮಲ್ಟಿನ್ಯಾಷನಲ್ ಕಂಪನಿಗಳಿಂದ ಆಯುರ್ವೇದದ ಹೆಸರಲ್ಲಿ ಡೈವರ್ಟ್ ಮಾಡ್ತಾ ಇರುವಂಥದ್ದು ನಡೀತಾ ಇದೆ.
ಹಾಂ ಸರ್, ಹೌದು ಸರ್.
ಅದರಿಂದಾಗಿ ಆಯುರ್ವೇದ ಚಿಕಿತ್ಸೆ ಪಡೆಯುವವರ ಸಂಖ್ಯೆ ಏನಾದರೂ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆಯಾ?
ನನಗೇನು ಹಂಗೆ ಅನ್ಸೋಲ್ಲ ಸರ್. ಯಾಕಂದ್ರೆ ನಾನು 2017ರ ಬಂದಾಗ ಮತ್ತು ಈಗ ನೋಡಿದಾಗ ಗಣನೀಯವಾಗಿ ಹೆಚ್ಚಾಗ್ತದೆ. ಆದರೆ ನೀವು ಹೇಳ್ತಾ ಇರೋದು ಮಲ್ಟಿನ್ಯಾಷನಲ್ ಕಂಪ್ನಿ ಅಂತಂದ್ರೆ ಈಗ ಆಯುರ್ವೇದದ್ದು ಒಂದು ಬೆಳೆಸೋದಕ್ಕೆ ಒಂದು ಅತಿ ಕಮರ್ಷಿಯಲ್ ಲೆವೆಲ್ ಹೊಂಟಿದ್ದಾರೆ, ನಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇಂಥ ಒಂದು ಏನೋ 70 ವರ್ಷದ ಒಂದು ಸಂಸ್ಥಾನ ನಮ್ಮದು ಕಾಲೇಜ್ 1955ರಲ್ಲಿ ಸ್ಟಾರ್ಟ್ ಆಗಿತ್ತು, ಇವತ್ತು 70 ವರ್ಷ ಮುಗೀತು. ಇಲ್ಲಿ ಎಲ್ಲ ನುರಿತ ವೈದ್ಯರಿದ್ದಾರೆ, ಎಷ್ಟೋ ಜನ PhD ಇದ್ದಾರೆ, ಎಷ್ಟೋ ಜನ MD ಇದ್ದಾರೆ. ನೀವು ಯಾವ ಮಲ್ಟಿನ್ಯಾಷನಲ್ ಕಂಪ್ನಿ ಬಗ್ಗೆ ಮಾತಾಡಕತ್ತೀರ ಅಂತ ನನಗೆ ಗೊತ್ತಾಯಿತು, ಹೆಸರು ತೊಗೊಳಂಗಿಲ್ಲ. ಅಲ್ಲಿ ಕಲೀಲಾರ್ದವ್ರು ಇರ್ಬೋದು, ಕಲ್ತವ್ರು ಇರ್ಬೋದು, ಅಥವಾ ಅದನ್ನೇನೋ ಒಂಥರ ಕಾಸ್ಮೆಟಾಲಜಿ ಅಥವಾ ಸ್ಪಾ ಅಂತ ಹೇಳಿ ಬಿಸ್ನೆಸ್ ಮಾಡ್ತಾರೆ. ಬಟ್ ನಮ್ದು ಹಂಗಲ್ಲ. ಈ ಪೆರು ದೇಶದ ನಾಗರಿಕನ ಹೆಂಗೆ ಹೇಳಿದ ಅಂದ್ರೆ, ನಿಮ್ಮ ಯಾವುದೇ ತೈಲಗಳು ಅಭ್ಯಂಗ ಮಾಡ್ತಕ್ಕಂಥ ಒಂದು ಆಯಿಲ್ಗಳು ಅವು ಏನು ಚಲೋ ವಾಸನೆ ಬರಂಗಿಲ್ಲ ರೀ, ಕೆಟ್ಟ ವಾಸನೆ ಬರ್ತಾವ ಅಂತೇಳಿ. ನಮ್ದು ಸ್ಪಾ ಅಲ್ಲಪ್ಪ ಅಂತ ಹೇಳಿದ ನನಗೆ. ನಮ್ಮ ಸ್ಪಾ ಅಂತಂದ್ರೆ ಅವರು ನಿಮ್ಗೆ ಅಟ್ರಾಕ್ಟ್ ಮಾಡ್ಲಿಕ್ಕೆ ಆ ಥರ ಮಾಡ್ತಾರೆ. ನಮ್ದು ಶಾಸ್ತ್ರೋಕ್ತವಾಗಿ ಆಯುರ್ವೇದ ಗಿಡಮೂಲಿಕೆ ಹಾಕಿ ಮಾಡೋದ್ರಿಂದ ಅದ್ರದ್ದು ಅಷ್ಟು ಸ್ಮೆಲ್ ಇರ್ಲಿಕ್ಕಿಲ್ಲ, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಅವ ಅದ ಅಂದ, ನಾನು ನಡ್ಯಾಕೆ ಬರ್ತಿಲ್ಲ, ನಾವು ಹುಬ್ಳಿ ಊರಿಗೆ ಹತ್ತಿ ಬಂದೆ ಅಂದ್ರೆ ಕ್ವಾಲಿಟಿ, ಕ್ವಾಂಟಿಟಿ ಅಥವಾ ಅದ್ರದ್ದು ಪ್ರೆಸೆಂಟೇಷನ್ ಅಲ್ಲ. ಎಷ್ಟೋ ಜನ ಹೇಳ್ತಾರೆ, ಸರ್ ನಿಮ್ದು ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು ರೀ, ಹೈಜೀನ್ ಆಗ್ಬೇಕು ಹಂಗಂತ ಮಾಡ್ತಾ ಇದ್ವಿ. ಯಾಕಂದ್ರೆ ಯಾವುದೇ ಒಂದು ಒಂದು ಏನೋ ಬೆಳವಣಿಗೆ ಆಗ್ಬೇಕಾದ್ರೆ ಓವರ್ ನೈಟ್ ಆಗೋದಿಲ್ಲ. ಬಟ್ ಗ್ರಾಜುವಲಿ ನೀವು ಲಾಸ್ಟ್ ಟೈಮ್ ಬಂದಾಗ ಈಗ ನೋಡಿದಾಗ ಕ್ಯಾಂಪಸ್ ನೋಡ್ತಾ ಇದ್ದೀರಿ, ಪಂಚಕರ್ಮ ಫೆಸಿಲಿಟಿ ನೋಡ್ತಾ ಇದ್ದೀರಿ, ಇನ್ನೂ ಮುಂದೆ ಮಾಡ್ಬೇಕಂತ ಭಾಳ ಇದೆ. ಆಮೇಲೆ ಇವರು ಈ ಪೇಷಂಟಿಂದ ಒಂದು ಫಾಲೋಅಪಿಂದ, ಯಾಕಂದರೆ ಮುಖ ಪರಿಚಯ ಅಥವಾ ಮುಖದಿಂದ ಹೇಳೋದ್ರಿಂದ ಬೇರೆ ರೋಗಿಗಳು ಆ ದೇಶದಿಂದ ಬರೋದಕ್ಕೆ ರೆಡಿಯಾಗಿದ್ದಾರೆ. ಯಾಕಂದರೆ ನನಗೆ ಡಾಕ್ಟರ್ ಆಯಾಮ್ ಗುಪ್ತಾ ಅಂತ MBS ಇಂದ, ಪೆರು MBS ಇಂದ ಫೋನ್ ಮಾಡಿದ್ದು ನಾನು ಮೊನ್ನೆ, ಸರ್ ನಿಮ್ಮ ಹಾಸ್ಪಿಟ್ಲಲ್ಲಿ ಚಲೋ ಫೀಡ್ಬ್ಯಾಕ್ ಬಂದಿದೆ ನಮ್ಮ ಪೇಷಂಟ್ದು, ನಮ್ಮ ದೇಶದಿಂದ ಇನ್ನಷ್ಟು ಪೇಷಂಟ್ ನಿಮ್ಮ ಕಡೆ ಬರ್ತಾರಾ, ಅವರಿಗೆ ನೀವು ಅಲ್ಲಿ ಸರಿಯಾಗಿ ಸುರಕ್ಷತೆ ಮತ್ತು ಇದೆಲ್ಲ ಇರಾಕ್ ಜಾಗ ಸರಿಯಾಗಿ ಕರೆಕ್ಟಾಗಿ ಮಾಡಿರಲ್ಲ ಅಂತ ಗೊತ್ತಾಗಿತ್ತು ನಮಗೆ, ಕಳಿಸ್ತೀವಿ ಅಂತ ಹೇಳಿದರು. ಸೊ ಆ ಥರ ಮಲ್ಟಿನ್ಯಾಷನಲ್ ಕಂಪ್ನಿಗಳದ್ದೇ ಬೇರೆ, ಶಾಸ್ತ್ರೋಕ್ತವಾಗಿ ನಮ್ದಿರ್ಬೋದು, SDM Udupi ಇರ್ಬೋದು, ಹಾಸನ ಇರ್ಬೋದು, ಉಜಿರೆ ಇರ್ಬೋದು, ಅಥವಾ KLE Belagavi ಇರ್ಬೋದು, ಬಾಗಲಕೋಟೆಯಲ್ಲಿ BV ಸಂಘದ ಆಯುರ್ವೇದ ಹಾಸ್ಪಿಟಲ್ ಇರ್ಬೋದು, ಈ ಥರದಲ್ಲಿ ಎಲ್ಲ ಈ ಥರ ಆ ಥರ ಆಗಲಿಕ್ಕಿಲ್ಲ ಸರ್. ಯಾಕಂದರೆ ಶಾಸ್ತ್ರೋಕ್ತವಾಗಿ ಕಲ್ತವ್ರು ಇರ್ತಾರಲ್ಲ, ಅವರು ಸರಿಯಾಗೇ ಮಾಡ್ತಾರೆ ಪಂಚಕರ್ಮ.
ಈಗ ಸ್ಟೆರಾಯ್ಡ್ಲಿಂದಾಗಿ ಆಯುರ್ವೇದಿಕ್ ಸಿಕ್ಕಾಪಟ್ಟೆ ಹೊಡೆತ ಬಿದ್ದಿದೆ.
ಹೌದು ಹೌದು.
3ನೇ ತಾರೀಕಿಗೆ ರೀ.
ಹ್ಞೂ.
ನಾನು ಮುಂಚೆ ಆಟೋ ಓಡಿಸ್ತೀನಿ ಸರ್. 3 ವರ್ಷ ಆಟೋ ಓಡಿಸೀನಿ ಸರ್.
ಹ್ಞೂ.
3 ವರ್ಷ ಆಟೋ ಓಡಿಸೋದಾಕ್ರ ಸಡನ್ಲಿ ಮಧ್ಯಾಹ್ನ 4 ಗಂಟೆಗೆ ಎರಡು ಕಾಲು ಆಟೋಮೆಟಿಕ್ ಹೋಗ್ಬಿಟ್ಟು ಸರ್.
ಸಡನ್ಲಿ?
ಹಾಂ, ಸಡನ್ಲಿ.
ಹಾಂ.
ಆಟೋ ಓಡಿಸಿ ಒಂದು ಸ್ವಲ್ಪ ರಿಸೆಸ್ ಬಂದು ಸರ್.
ಹಾಂ.
ರಿಸೆಸ್ಗೆ ಆಟೋ ಸ್ಟಾಪ್ ಮಾಡಿ ಬೇರೆ ಕಡೆ ರಿಸೆಸ್ ಮಾಡ್ಲಿಕ್ಕೆ ಹೋಗಿದ್ದೆ. ಇನ್ನೇನು ರಿಸೆಸ್ ಮಾಡಿ ಬರ್ಬೇಕನ್ನೋದ್ರಾಗ ಎರಡು ಕಾಲ ಒಮ್ಮೆ ಹೋಗಿ ಕೆಳಗೆ ಬಿದ್ದುಬಿಟ್ಟು ಸರ್.
ಹ್ಞೂ.
ಕೆಳಗೆ ಬಿದ್ದು ಒಂದಿಬ್ಬರು ಬಂದು ಹತ್ಕೊಂಡ್ಬಂದು ಆಟೋದಾಗ ಕೂರಿಸಿ ಮನೆಗೆ ಒಯ್ದು ಬಿಟ್ಟರು. ಒಂದು 2 ದಿವ್ಸನಾಗ ಇಲ್ಲಿ ದವಾಖಾನೆ ಬಂದೆ ಸರ್.
ಅಂದ್ರೆ ಯಾವ ಟ್ರೀಟ್ಮೆಂಟ್ ಯಾವ್ಯಾವ ರೀತಿ ನಿಮ್ಗೆ ಅನಿಸ್ತು, ಹೆಂಗೆ ಭರವಸೆ ಬಂತು? ಯಾಕಂದ್ರೆ ಎಲ್ಲರೂ ಹಂಗಾದ ತಕ್ಷಣನೇ ದೊಡ್ಡ ದೊಡ್ಡ ಹಾಸ್ಪಿಟಲ್ಗೆ ಎಲ್ಲ ಬೇರೆ ಬೇರೆ ಇದಕ್ಕೆ ಹೋಗ್ಬಿಡ್ತಾರೆ. ಆಯುರ್ವೇದಿಕ್ಕಿಗೆ ಬರ್ಬೇಕಂತ ಹೆಂಗೆ ನಿಮ್ಗೆ ಅನಿಸ್ತು?
ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಅಂದ್ರೆ ಸರ್, ನಾ ಮುಂಚೆ ಮನ್ಯಾಗೆಲ್ಲ ಗಾಬರಿ ಆಗಿಬಿಟ್ಟು ಏನು ಮಾಡಿದ್ರು, ಸಾಂಗ್ಲಿ ಮಿರಜ್ ಕರ್ಕೊಂಡು ಹೋದ್ರು ಸರ್.
ಹ್ಞೂ.
ಸಾಂಗ್ಲಿ ಮಿರಜ್ಗೆ ಹೋದಾಗ ಅಲ್ಲಿ ಅವ್ರು ಏನಂದರು, ಆಪ್ರೇಷನ್ ಮಾಡಬೇಕು ಸೊಂಟದಾಗ, 2 ಲಕ್ಷ 3 ಲಕ್ಷ ರೂಪಾಯಿ ಖರ್ಚು ಬರ್ತದೆ, ಮತ್ತು ಆಪ್ರೇಷನ್ ಮಾಡಿದ್ರು ನಾವು ಗ್ಯಾರಂಟಿ ಕೊಡಲ್ಲ, ಸಕ್ಸಸ್ ಆಗ್ಬೋದು ಇಲ್ಲ ಆಗಂಗಿಲ್ಲ,
ಹ್ಞೂ. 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 ಹ್ಞೂ.
ಅದಕ್ಕೆ ನಾವು ಗ್ಯಾರಂಟಿ ಕೊಡಲ್ಲ ಅಂತ ವರ್ಷ ಸರ್. ಬರೀ 3 ಸಲ ಮಸಾಜ್ ಮಾಡ್ಕೊಂಡಿನಿ ಸರ್, 3 ಸಲ ಪಂಚಕರ್ಮ.
3 ಸಲ ಪಂಚಕರ್ಮ.
ಹಾಂ ಹಾಂ, ಭರವಸೆ ಬಂದ ಸರ್, ಎಲ್ಲ ಆರಾಮಾಗೀನಿ ಸರ್.
ಒಂದು ಭರವಸೆ ಬಂದಿದೆ ಈಗ. ಈಗ ಆರಾಮಾಗಿರಿ.
ಫಸ್ಟಿಗೆ ನಾ ಇಲ್ಲಿ ಬರ್ಬೇಕಾದ್ರೆ ಈ ದವಾಖಾನೆ ವೀಲ್ ಚೇರ್ ಮೇಲೆ ತೊಗೊಂಬಂದು, ವೀಲ್ ಚೇರ್ ಮೇಲೆ ತೊಗೊಂಬಂದು ಹೆಚ್ಚಿಗೊಬ್ರು ಹೆಚ್ಚಿಗೊಬ್ರು ಇಬ್ಬರು ಕಂಟಿನ್ಯೂ ನನಗೆ ಎತ್ಕೊಂಡು ತಿರುಗಾಡಬೇಕಾಗಿತ್ತು.
ವೀಲ್ ಚೇರ್ ಮ್ಯಾಗ ಬರ್ತಿದ್ರಿ, ಈಗ ನಡೀರಿ ನೋಡೋಣ ಒಂದು ಸಲ.
ಹಾಂ.
ಇದೆ.
ಫುಲ್ ಆರಾಮಾಗಿ ಸರ್ ಎಲ್ಲ ಕಡೆ.
ಹಾಂ, ಅಂದ್ರೆ ಒಟ್ಟ ಏನು ಎರಡು ಕಾಲಲ್ಲಿ ಶಕ್ತಿ ಇರಲಿಲ್ಲ.
ಒಂದು ನಿಮಿಷ. ಫಸ್ಟ್ನೇದು ಒಂದನೇದು ಸರ್, ಫಸ್ಟ್ ಸಲ ಪಂಚಕರ್ಮ ಆಯ್ತಲ್ಲ ಸರ್, ಅವಾಗ 2 ಬಡಿಗೆ ಅಂದ್ರೆ 2 ಬಡಿಗೆ ಮೇಲೆ ಸಪೋರ್ಟ್ ಮೇಲೆ ತಿರುಗಾಡ್ತಿದ್ದೆ. ಸೆಕೆಂಡ್ ಪಂಚಕರ್ಮ ಸ್ಟಾರ್ಟ್ ಆಯ್ತು ಸರ್, ಅವಾಗ ಒಂದು ಬಡಿಗೆ ಮೇಲೆ ತಿರುಗಾಡೀನಿ. ಮೂರನೇ ಪಂಚಕರ್ಮಕ್ಕೆ ಅಂದ್ರೆ 2 ಬಡಿಗೆ ಬಿಟ್ಟು ಸ್ವಲ್ಪ ಸ್ಲೋ ಮೂವ್ಮೆಂಟ್ ಮಾಡ್ತಿದ್ದೆ. ಒಂದು ತಿಂಗಳ ಟ್ಯಾಬ್ಲೆಟ್ ತೊಗೊಂಡಿನಿ ಸರ್, ಆರಾಮಾಗ್ಯದ.
ಆರಾಮದ್ದೀರಿ?
ಹಾಂ, ಫುಲ್ ಆರಾಮಾಗಿದೆ ಸರ್.
ಈಗ ಟ್ರೀಟ್ಮೆಂಟ್ ಚಾಲೂ ಅದು ಅಥವಾ ಏನು ಬಂದ್ರಿ?
ಟ್ರೀಟ್ಮೆಂಟ್ ಏನಿಲ್ಲ ಸರ್, ಈಗ ಮತ್ತೆ ಮುಂಚೆಯಿಂದ ಆಟೋ ಓಡಿಸ್ತಾ ಇದ್ದೀನಿ.
ಈಗ ಆರಾಮದಿರಿ. ಎಷ್ಟು ಬಂದ್ರಿ ಖರ್ಚು ನಿಮ್ಗೆ?
ಒಂದು 20ರಿಂದ 25 ಸಾವಿರ ರೂಪಾಯಿ ಆಗಿದೆ ಸರ್.
ಕಡಿಮೆ.
Speak loudly.
Okay.
ಮಹೇಶಣ್ಣ, ನೀವು
Now, can I start?
Yes.
Okay, I am very glad to be here. This is my second trip here in BLD Hospital, and I am waiting all as for questions that maybe you can have.
Just you can tell how did you come here and what's your experience about the treatment and all. What was your problem?
Ah, okay. Can I read that I have?
Yeah, no problem.
Okay. I will read something that I had write. So
You want to join?
that
Please come, please come.
to be here. Wow. Let me.
It is here.
Ah, okay.
ಅವ್ರ ಪ್ರಾಬ್ಲಮ್ ಏನಂದ್ರೆ ಸ್ಪ್ಯಾನಿಷ್ ಅವ್ರದ್ದು ಲ್ಯಾಂಗ್ವೇಜ್ ಸ್ಪ್ಯಾನಿಷ್.
Okay.
ಇರಲಿ ಇರಲಿ ಇರಲಿ, ಅವ್ರ Language ಬರಂಗಿಲ್ಲ, ಅದಕ್ಕೆ ಅವ್ರು ಟ್ರಾನ್ಸ್ಲೇಟ್ ಮಾಡೋದು.
That's it. Okay. A journey of helping my experience with Ayurveda medicine in India. 7 years ago, in 2017, I reached out to Embassy of India in Peru.
Sufiyan पीछे Sufiyan.
I was seeking guidance on natural alternative of treatment for avascular necrosis for my hips. That's when I meet Dr. Ayan Gupta, the cultural officer, who introduced me to Ayurvedic medicine. He told me about the Dr. Sanjay Kalimati and his treating for this condition. He have a lot of investigation about that. Thank you to the Dr. Gupta general support. I was able to connect directly with Dr. Sanjay, who leads on innovation approach of BLD Association Ayurveda Hospital, inspired by the hope of finding a solution rooted in ancestral wisdom and supported by sciences evidence. I decided to travel to India in 2018. That was my first travel. During that first visit, I I have a remarkable improvement. The pain has decreased significantly, and I was able to stop without using crutch. The clear intention of preserve my hip without something avoid more invasive procedure. During my dependence on with crutch and no longer needed painkillers. That's right. These improvements were reflected not only in my mobility, but also in my overall well-being and quality of my life.
ಇಲ್ಲ ಹನುಮಂತೇಶ, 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 ಹನುಮಂತ.
Hello, my name is Boris Mera. I am come from Peru, South America. This is my second trip here in BLD hospital. And my first trip was in 218. There's my first trip, and now this is my second trip for 13 days. I appreciate all that I can find with Ayurveda treatment. I had problem with my hip, and I feel better now with this they had surgery. The last treatment that they say that I must to change my hip for metal hip, replace hip, but I avoid that. And I have read some investigation about necrosis avascular necrosis that Dr. Sanjay has made. So I appreciate that.